ಉಚ್ಚ ಗ್ರಾಮದಲ್ಲಿ ಬೀರಲಿಂಗೇಶ್ವರರ ಜಾತ್ರೆ, ಚಲನಚಿತ್ರ ನಟ ಧ್ರುವ ಸರ್ಜಾಗೆ ಆಮಂತ್ರಣ. ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ನಡೆಯಲಿರುವ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಇಂದು ಬೆಂಗಳೂರಿನಲ್ಲಿ ಚಲನಚಿತ್ರ ನಟ ಧ್ರುವ ಸರ್ಜಾರವರಿಗೆ ಆಹ್ವಾನಿಸಲಾಗಿದೆ. ಬರುವ ಮಾರ್ಚ್ ಮೂವತ್ತು, ಮೂವತ್ತೊಂದರಂದು ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ಬೀರಲಿಂಗೇಶ್ವರರ ಜಾತ್ರೆ ಅತ್ಯಂತ ಸಡಗರ ಸಂಭ್ರಮ ವೈಭವದಿಂದ ನಡೆಯಲಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ಆ, ಚಲನಚಿತ್ರ ನಟ ಧ್ರುವ ಸರ್ಜಾರವರನ್ನ ಆಮಂತ್ರಿಸಲು ಈ ಸಮಿತಿಯ ಜಾತ್ರಾ ಮಹೋತ್ಸವ ಸಮಿತಿಯ ಗೌರವ ಅಧ್ಯಕ್ಷರು, ಅಧ್ಯಕ್ಷರು, ಪದಾಧಿಕಾರಿಗಳು ಬೆಂಗಳೂರಿಗೆ ತೆರಳಿ ಚಲನಚಿತ್ರ ನಟ ಧ್ರುವ ಸರ್ಜಾರವರ ನಿವಾಸಕ್ಕೆ ಹೋಗಿ ಅವರಿಗೆ ಭೇಟಿಯಾಗಿ ಆಹ್ವಾನಿಸಿದ್ರು. ಆಮಂತ್ರಣವನ್ನ ಸ್ವೀಕರಿಸಿರ್ತಕ್ಕಂಥ ಚಲನಚಿತ್ರ ನಟ ಧ್ರುವ ಸರ್ಜಾರವರು ಮೂವತ್ತೊಂದನೇ ತಾರೀಕು ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮಕ್ಕೆ ಬರಲು ಒಪ್ಪಿಕೊಂಡಿದ್ದಾರೆ ಅಂತ ಜಾತ್ರಾ ಮಹೋತ್ಸವ ಸಮಿತಿಯ ಗೌರವ ಅಧ್ಯಕ್ಷ ಕೆ ಡಿ ಗಣೇಶ್ ಅವರು ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ಪ್ರದೀಪ್ ಬೇಂದ್ರೆ, ಉಪಾಧ್ಯಕ್ಷರಾದ ವಿನಾಯಕ್ ಮಣ್ಕೋಜಿ, ಬಾಲಾಜಿ ಜವಾಡೆ, ಅಜಯ್ ಮೆಟಗೆ, ಪ್ರಧಾನ ಕಾರ್ಯದರ್ಶಿಯಾದ ಉಮೇಶ್ ಕಲ್ಲೂರ್, ಖಜಾಂಚಿ ಪವನ್ ಗೊಂಡ, ಕಾರ್ಯದರ್ಶಿಗಳಾದ ಸಂಗು ಹಂದಿಕೆರೆ, ಜೊತೆಗೆ ಸಂತೋಷ್ ಮದನ್ ಸೂರೆ, ಲಕ್ಕಿ ಡ್ಯಾನ್ಸರ್ ಬೀರಪ್ಪ ಉಪಸ್ಥಿತರಿದ್ದರು.